ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಭೂಮಿ ಶ್ರವಣ್ ಕಾಲಿಗೆ ಬಿದ್ದು ಸತ್ಯಣ್ಣನಿಗೆ ಬೇಲ್ ಕೊಡಿ ಅಂತ ಕಾಡಿ ಬೇಡಿ ಬೇಡ್ತಾ ಇರ್ತಾಳೆ. ಅವಾಗ ಸಂಗೀತ ಹೇಳ್ತಿರ್ತಾಳೆ, ಶ್ರವಣ ಪ್ಲೀಸ್ ಕಣೋ, ಅವರಮ್ಮ ಭಾಗ್ಯಮ್ಮನ ಕೇಸಲ್ಲೂ ನೀನು ವೀರಣ್ಣನ ಕೇಸಲ್ಲೇ ನೀನು ಆಪೋಸಿಟ್ಟಾಗಿ ಅವಳಿಗೆ ನಿಂತ್ಬಿಟ್ಟೆ, ಎಷ್ಟು ಗೋಗರೆದ್ರೂ ಸಹ ನೀನು ಬೇಲ್ ಕೊಡಲೇ ಇಲ್ಲ. ಇವಾಗ ಅವಳ ಮನಸ್ಸಿಗೆ ಸ್ವಲ್ಪನಾದರೂ ಸಮಾಧಾನ ಆಗುತ್ತೆ ಕಣೋ, ದಯವಿಟ್ಟು ಸತ್ಯಣ್ಣನಿಗೆ ಬೇಲ್ ಕೊಡು ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಭೂಮಿ ಮತ್ತೆ ಕೈ ಮುಗಿದು ಕೇಳ್ತಾ ಇರಬೇಕಾದ್ರೆ, ಸರಿ ಆದರೆ ಸತ್ಯನ ಸ್ವಲ್ಪ ಸತ್ಯನ ಜೊತೆ ನಾನು ಮಾತಾಡ್ತೀನಿ, ಏನಾದರೂ ನ್ಯಾಯ ಅವನ ಪರವಾಗಿದ್ದರೆ ಮಾತ್ರ ನಾನು ಬೇಲ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ I am sorry ಅಂತ ಹೇಳಿದಾಗ ಏನು ಮಾತಾಡ್ದೆ ಭೂಮಿ ಹಾಗೆ ನಿಂತ್ಕೋತಾಳೆ. ಇನ್ನೊಂದು ಕಡೆ ಅಜಿತ್ತು 401 ನನಗೆ ಸ್ವಲ್ಪ ರಿಕವರಿ ಫೈಲ್ ಬೇಕು, ಅದನ್ನೆಲ್ಲ ತೊಗೊಬನ್ನಿ ಅಂತ ಕೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಭೂಮಿನೇ ಬರ್ತಾಳೆ. ಭೂಮಿನ ನೋಡಿ ಹಾಗೆ ನಿಂತಿರ್ಬೇಕಾದ್ರೆ ಇನ್ನೊಂದು ಕಡೆ ಶ್ರವಣ ಬರ್ತಾನೆ. ಶ್ರವಣ್ ಬಂದು ಹೇಳ್ತಾ ಇರ್ತಾನೆ, ನಾನು ಸತ್ಯಂ ಪರ ಲಾಯರ್ ಆಗಿ ಬಂದಿದ್ದೀನಿ, ನಾನು ಅವ್ರ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಅಂದಾಗ 401 ಸೆಲ್ ಹತ್ರ ಕರ್ಕೊಂಡೋಗಿ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಶ್ರವಣ್ ಸತ್ಯನ ಹತ್ರ ಮಾತಾಡೋಕ್ಕೆ ಅಂತ ಒಳಗಡೆ ಹೋದಾಗ ಸತ್ಯ ಎದ್ದು ನಿಂತ್ಕೋತಾನೆ. ಪರವಾಗಿಲ್ಲ ಸತ್ಯ, ಕೂತ್ಕೋ, ನಾನೊಂದು ಕೆಲವೊಂದು ಪ್ರಶ್ನೆನ ಕೇಳ್ತೀನಿ, ಅದಕ್ಕೆ ಸರಿಯಾಗಿ ಉತ್ತರ ಕೊಡು ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಭೂಮಿನೂ ಸಹ ಹೇಳ್ತಾ ಇರ್ತಾಳೆ, ಸತ್ಯನ ದೊಡ್ಡ ಸಾಹೇಬರು ನಿಮಗೋಸ್ಕರ ವಾದ ಮಾಡೋಕ್ಕೆ ಬಂದಿದ್ದಾರೆ, ದಯವಿಟ್ಟು ಆ ಸಾಕ್ಷಿ ಬಗ್ಗೆ ಏನೇನು ಗೊತ್ತು ಎಲ್ಲನೂ ನಿಜ ಹೇಳಿ ಅಂತ ಕೇಳ್ತಾ ಇರ್ತಾಳೆ. ಈ ಕಡೆ ಅಜಿತ್ ಭೂಮಿನ ನೋಡಿ ಏನು ಮಾತಾಡದೆ ತನ್ನ ಪಾಡಿಗೆ ತಾನೇ ಕೆಲಸನ ಮಾಡ್ತಾ ಇರ್ತಾನೆ. ಆಗ ಮತ್ತೆ ಈ ಕಡೆ ಶ್ರವಣ್ ಕೇಳ್ತಾ ಇರ್ತಾನೆ, ಆ ಸತ್ಯನ ನಿನಗೆ ಎಲ್ಲಿ ಈ ಸಾಕ್ಷಿ ಮೀಟಾಗಿದ್ದು, ಹಾಗೆ ಸಾಕ್ಷಿ ರಾಣನ ಮಗಳು ಅಂತ ನಿನಗೇನಾದರೂ ಗೊತ್ತಿತ್ತಾ ಅಂತ ಕೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ಮೌನಿಯಾಗಿ ಈ ಕಡೆ ಸತ್ಯ ಕೂತಿರ್ಬೇಕಾದ್ರೆ ಭೂಮಿ ಬಾಯ್ತಾ ಇರ್ತಾಳೆ, ಸತ್ಯನ ಪ್ಲೀಸ್ ಯಾಕೆ ಈ ರೀತಿ ಕೂತಿದ್ದೀರಾ, ಅವ್ರು ಏನೇನು ಕೇಳ್ತಾರೆ ಅದಕ್ಕೆಲ್ಲ ಕರೆಕ್ಟಾಗಿ ಸತ್ಯನ ಹೇಳಿ ಅಂತ ಹೇಳ್ತಾ ಇರ್ತಾಳೆ. ಹೋಗ್ಲಿ ಅದನ್ನು ಬಿಡು, ಈ ಕಡೆ ರಾಣನ ಮಗಳು ಸಾಕ್ಷಿ ನಿನಗೆ ಕ್ಯಾಮ್ರಾ ಇರೋ ಪೆನ್ನ ಯಾವಾಗ ಕೊಟ್ಲು, ಏನಂತ ಹೇಳಿ ಕೊಟ್ಲು, ಅದಾದರೂ ಹೇಳ್ತೀಯಾ ಅಂತ ಕೇಳ್ತಾ ಇರ್ತಾನೆ. ಅವಾಗ ಸತ್ಯಣ್ಣ ನಡೆದಿದ್ದ ಕತೆ ಎಲ್ಲನೂ ಹೇಳ್ತಾ ಇರ್ತಾನೆ. ಫಸ್ಟು ಬೈಕ್ ಆಕ್ಸಿಡೆಂಟ್ ಆಗಿದ್ದು, ಅವಳು ಬೇಕು ಬೇಕು ಅಂತ ನಿಮ್ಮ ಗಾಡಿನ ನಾನು ಸರಿ ಮಾಡಿಸ್ಕೊಡ್ತೀನಿ ಪ್ಲೀಸ್ ಆಯಿತಾ, ದುಡ್ಡು ಹಾಕಿದ್ದೀನಿ ನೋಡಿ 2000 ಅಂತೆಲ್ಲ ಹೇಳಿದ್ದು, ಹಾಗೆ ಬೇಕು ಅಂತ ಹೋಟೆಲಲ್ಲಿ ಮೀಟ್ ಮಾಡಿದ್ದು, ಬೇಕು ಬೇಕು ಅಂತ ಜ್ಯೂಸನ್ನ ಚೆಲ್ಲಿ ಒರ್ಸೋಕ್ಕೆ ಅಂತ ಎಲ್ಲ ಹೋಗಿದ್ದು, ಹಾಗೆ ಫ್ರೆಂಡ್ಶಿಪ್ನ ಬೆಳೆಸಿದ್ದು, ಕಾಫಿ ಶಾಪ್ಗೆಲ್ಲ ಹೋಗಿ ಕಾಫಿ ಕುಡಿತಾ ಇದ್ದು, ಹಾಗೆ ಮನೆಗೆ ಕರೆದ್ಬಿಟ್ಟು ತಲೆನೋವು ಅಂತ ಹೇಳಿದ್ದು, ಆಗ ಇವನು ಗಂಜಿ ಕಾಫಿ ಹಾಲು ಎಲ್ಲ ಮಾಡಿಕೊಂಡು ಕೈಯಾರೆ ತಿನ್ನಿಸ್ತಿದ್ದು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಗಿ ಸೀರೆ ಗಿಫ್ಟಾಗಿ ಕೊಟ್ಟಿದ್ದು, ಜೊತೆಗೆ ಈ ಹೃದಯದ ಖಾಲಿ ಹೃದಯದಲ್ಲಿ ಯಾವಾಗಲೂ ಪೆನ್ನು ನಿಮ್ಮ ಹತ್ರನೇ ಇರಬೇಕು ಅಂತ ಐಡನ್ ಕ್ಯಾಮ್ರಾನ ಫಿಕ್ಸ್ ಮಾಡಿದ್ದು. ಆದರೆ ಇದೆಲ್ಲ ಸತ್ಯಣ್ಣ ತನ್ನನ್ನು ಪ್ರೀತಿ ಮಾಡ್ತಾ ಇದ್ದಾಳೆ ಸಾಕ್ಷಿ ಅಂತ ಅಂದ್ಕೊಂಡು ನಂಬ್ತಾ ಹೋಗ್ಬಿಟ್ಟಿದ್ದಾನೆ. ಆಮೇಲೆ ನಡೆದಿದ್ದ ಘಟನೆ ಎಲ್ಲನೂ ಸಹ ಶ್ರವಣ್ಗೆ ಹೇಳ್ತಾ ಇರ್ತಾನೆ, ನಿಜವಾಗ್ಲೂ ನನಗೆ ಇದರಲ್ಲಿ ಏನಾಗ್ತಿದೆ ಅಂತ ಗೊತ್ತಿಲ್ಲ, ಸಾಕ್ಷಿ ಈ ಥರ ಪರಿಚಯ ಆದ್ಲು, ನನ್ನ ತಂಗಿಯ ಫ್ರೆಂಡ್ ಅಂತ ಹೇಳ್ತಾ ಇದ್ಲು, ನಾನು ಪರಿಚಯ ಆದೆ, ಕೊನೆ ಕೊನೆಗೆ ಆಳವಾಗಿ ನನ್ನನ್ನು ನಂಬಿಸ್ಬಿಟ್ಲು, ನಾನು ಅದನ್ನು ಗಾಢವಾಗಿ ತೊಗೊಂಡು ನಂಬ್ಕೊಂಡು ಹೋದೆ, ನಂಬ್ಕೊಂಡು ನಂಬ್ಕೊಂಡು ನನಗೆ ಅವಳ ಮೇಲೆ ಪ್ರೀತಿನೇ ಆಗಿಬಿಡ್ತು ಅಂತ ಹೇಳ್ತಾ ಇರ್ತಾನೆ. ನಿಜವಾಗ್ಲೂ ನನಗೆ ಅವಳು ಈ ರೀತಿ ಮೋಸ ಮಾಡೋಕ್ಕೆ ಮಾಡ್ತಿದ್ದಾಳೆ ಅಂತ ನನಗೆ ಗೊತ್ತಿಲ್ಲ, ರಾಣ ಮಗಳು ಸಾಕ್ಷಿ ಅನ್ನೋದು ನನಗೆ ಗೊತ್ತಿಲ್ಲ, ಏನು ಅಂತಂದರೆ ಅವತ್ತು ನನ್ನ ತಂಗಿ ಆಗಿರೋ ನನ್ನ ಭೂಮಿ ಅವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನನ್ನನ್ನು ಬನ್ನಿ, ನೀವು ನನ್ನನ್ನು ಕರ್ಕೊಂಡೋಗಿ ಬಾಗ್ನ ಕೊಡಬೇಕು ಅಂಥದ್ರಲ್ಲಿ ನಾನೇ ಕರಿತಿದ್ದೀನಿ, ಎಲ್ಲಿದ್ದೀರ ಬನ್ನಿ ಅಂದರೂ ಸಹ ನಾನು ಅವಳಿಗೆ ಸುಳ್ಳು ಹೇಳ್ಬಿಟ್ಟು ಈ ಕಡೆ ಸಾಕ್ಷಿ ಮನೆಗೆ ಹೋಗಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಆಚರಣೆ ಮಾಡಿದೆ, ಪೂಜೆಗಳನ್ನೆಲ್ಲ ಪಾಲ್ಗೊಂಡೆ. ನಾನು ಇಂಥ ಪಾಪಿ ಇರ್ಬೋದು, ಸ್ವಂತ ತಂಗಿನ ಬಿಟ್ಟು ಅವಳ್ಯಾರೋ ಮಾತನ್ನು ನಂಬ್ಕೊಂಡು ನಾನು ಹೋದೆ. ಆಮೇಲೆ ಹೇಳಿದ್ಲು, ನನ್ನ ನೆನಪಿಗಾಗಿ ನೀವು ಈ ಪೆನ್ನ ಇಟ್ಕೊಳ್ಳೇಬೇಕು, ಇದನ್ನು ಪ್ಲೀಸ್ ಎಲ್ಲೂ ತೆಗಿಬೇಡಿ ಅಂತ ಹೇಳಿದ್ಲು. ನಾನೇನೋ ಅಂದ್ಕೊಂಡು ಅದನ್ನು ಅದರೊಳಗೆ ನಿಜವಾಗ್ಲೂ ಹಿಡನ್ ಕ್ಯಾಮ್ರಾ ಇದೆ ಅಂತ ನನಗೆ ಗೊತ್ತಿಲ್ಲ. ಇಷ್ಟೆಲ್ಲ ಆದರೂ ಸಹ ನನಗೆ ಇವಳು ರಾಣನ ಮಗಳು ಸಾಕ್ಷಿ ಅಂತ ಗೊತ್ತಿಲ್ಲ. ಅವತ್ತು TV ನೋಡ್ತಾ ಇರಬೇಕಾದ್ರೆ ಅಜಿತ್ ರಾಣನ ಅರೆಸ್ಟ್ ಮಾಡಿದಾಗ ಅವಳ ಮಗಳು ಸಾಕ್ಷಿಯಿಂದ ತೋರಿಸ್ದಾಗಲೇ ನನಗೂ ನೋಡಿ ಶಾಕ್ ಆಯಿತು. ನಿಜವಾಗ್ಲೂ ಇದರಲ್ಲಿ ನಂದೇನೂ ತಪ್ಪಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಭೂಮಿ ಕಣ್ಣೀರು ಹಾಕ್ತಾ ಇರ್ತಾಳೆ. ಆವಾಗ ಶ್ರವಣ್ ಹೇಳ್ತಾ ಇರ್ತಾನೆ, ಓಹೋ ಅಜಿತ್ ವಟಾರದವ್ರ ವಿರುದ್ಧ ಏನೇನು ಸಾಕ್ಷಿ ಎಲ್ಲ ಕಲೆಕ್ಟ್ ಮಾಡ್ತಿದ್ದಾನೆ, ಅದನ್ನು ತಿಳ್ಕೊಳ್ಳೋಕ್ಕೋಸ್ಕರ ನಿನ್ನ ಮೂಲಕ ಅವರು ಈ ಥರ ಕೆಲಸ ಮಾಡಿಸಿರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ನಡೆದಿದ್ದು ಘಟನೆಯೆಲ್ಲ ಕೇಳಿ ಶ್ರವಣ್ ಸರಿ ಸತ್ಯ ಬರ್ತೀನಿ ಅಂತ ಬಂದಾಗ, ದೊಡ್ಡ ಸಾಹೇಬ್ರೆ ಪ್ಲೀಸ್ ಹೇಗಾದರೂ ಮಾಡಿ ನಮ್ಮ ಸತ್ಯ ನನಗೆ ಬೇಲ್ ಸಿಗೋಂಗೆ ಮಾಡಿ, ನನಗೆ ಈ ರೀತಿ ಅವರನ್ನು ನೋಡೋಕ್ಕಾಗ್ತಿಲ್ಲ ಅಂತ ಕೈ ಮುಗಿದು ಮತ್ತೆ ಭೂಮಿ ಕೇಳ್ತಿರ್ಬೇಕಾದ್ರೆ ಶ್ರವಣ್ ಹೇಳ್ತಾ ಇರ್ತಾನೆ, I try my best ಅಂತ ಹೇಳ್ಬಿಟ್ಟು ಹೊರಟೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಬೇಜಾರು ಮಾಡ್ಕೊಂಡು ಹಾಗೆ ಟೀ ಅಂಗಡಿ ಬಂದು ಭೂಮಿ ಕೂತ್ಕೊಬಿಡ್ತಾಳೆ. ಅಲ್ಲಿಗೆ ಅಜಿತ್ ಬಂದುಬಿಟ್ಟು, ಲಕ್ಷ್ಮಿ ಅಕ್ಕ ಸ್ವಲ್ಪ ಟೀ ಕೊಡ್ತೀರಾ, ನನಗೆ ತುಂಬ ತಲೆನೋವ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ, ಭೂಮಿ ಮಾಡಿರೋ ಟೀ ರೆಡಿ ಇದೆ, ಇಲ್ಲ ನಾನು ಮಾಡಿಕೊಡ್ಬೇಕು ಅಂದರೆ ಒಂದು 10 ನಿಮಿಷ ಆಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ, ಬೇಡ ಬೇಡ ನನಗೆ ಟೈಮ್ ಆಗುತ್ತೆ, ಅವಳು ಮಾಡಿದ್ನೇ ಕೊಡಿ, ಏನು ಮಾಡೋಕ್ಕಾಗಲ್ಲ ನನ್ನ ಗ್ರಹಚಾರ ಅಂತ ಹೇಳ್ತಾ ಇರ್ತಾನೆ. ಇದಕ್ಕೇನು ಕಮ್ಮಿ ಇಲ್ಲ ಕೊಬ್ಬಿಗೆ ಅಂತ ಭೂಮಿ ಬೈತಾ ಇರಬೇಕಾದ್ರೆ, ಪರವಾಗಿಲ್ಲ ನಿನ್ನ ಅಣ್ಣನಿಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಿದ್ಯಾ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಈ ಅಣ್ಣಗೋಸ್ಕರ ಈ ತಂಗಿ ಕಷ್ಟಪಡ್ತಾಳೆ, ನೀವು ಭಾಗ್ಯಮ್ಮನ ಮಗಳನ್ನ ಕಾಂಟ್ರಾಕ್ಟ್ ಮದುವೆ ಆಗಿದ್ದೀರಲ್ಲ, ಅವನ ಹೆಂಡತಿ ಪ್ರಕಾರ ಮಾತಾಡ್ತಿದ್ರು ಅಥವಾ ಈ ಟೀ ಅಂಗಡಿ ಮಾಡೋ ಭೂಮಿ ಹತ್ರ ಮಾತಾಡ್ತಿದ್ರು ಅಂತ ಅನ್ಬೇಕಾದ್ರೆ, ಏ ಲೂಸು, ಯಾವ ವಿಷಯನ ಎಲ್ಲಿ ಮಾತಾಡಬೇಕು ಅಂತ ಮಿನಿಮಮ್ ಕಾಮನ್ ಸೆನ್ಸು ನಿನಗೆ ಇಲ್ವಾ ಅಂತ ಬೈತಾ ಇರ್ತಾನೆ. ನಡಿ ಬಾ ಮನೆಗೆ ಹೋಗೋಣ ಬಿಟ್ಟು ಬರ್ತೀನಿ ಅಂದಾಗ ನಾನು ಬರಲ್ಲ ನಿಮ್ಮ ಜೊತೆ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಬೈಕ್ ಹತ್ತಿ ಕರಿತಾ ಇರ್ತಾನೆ, ಬಾ ಹೋಗೋಣ ಬೇಗ ಅಂತ ಕರೆದ್ರು ಭೂಮಿ ಬರ್ದಾನೆ ಬೇಜಾರು ಮಾಡ್ಕೊಂಡು ಹಾಗೆ ನಿಂತಿರ್ತಾಳೆ. ಮತ್ತೆ ಸತ್ಯಣ್ಣ ಹಸ್ಕೊಂಡಿದ್ದಾರೆ, ಒಂದು ಲೋಟ ಟೀ ಕೊಟ್ಟು ಬರ್ತೀನಿ ಕೊಡಿ ಲಕ್ಷ್ಮಕ್ಕ ಅಂತ ಟೀ ತೊಗೊಂಡು ಹೋಗ್ತಿರ್ಬೇಕಾದ್ರೆ ಟೀನ ಕಿತ್ತಿಟ್ಬಿಟ್ಟು ಮನೆಗೆ ಬಾ ನಾನು ಬಿಟ್ಟು ಬರ್ತೀನಿ ಅಂತ ಹೇಳ್ತಾ ಇರ್ತಾನೆ. ಬೇಡ ಸಾಹೇಬ್ರೆ, ನನಗೆ ಗೊತ್ತು, ನನಗೆ ದಾರಿ ಗೊತ್ತು, ನಾನೇ ನಡ್ಕೊಂಡು ಹೋಗ್ತೀನಿ, ನೀವೇ ನನ್ನನ್ನು ಕರ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ ಅಂತ ಭೂಮಿ ಹೇಳ್ತಿರ್ತಾಳೆ. ಹಾಗೆ ನೋಡಿ ದಬ್ಬಾಳಿಕೆ ಏನಾದರೂ ಕೈ ಹಿಡ್ಕೊಂಡು ಹಿಡ್ಕೊಂಡು ಹೋಗ್ತಾ ಇದ್ದರೆ ನಾನು ಜೋರಾಗಿ ಕಿರ್ಚ್ಬಿಡ್ತೀನಿ, ನನ್ನನ್ನು ಕಿಡ್ನಾಪ್ ಮಾಡೋಕ್ಕೆ ಬಂದಾರೆ ಅಂತ ಹೇಳ್ತೀನಿ ಅಂತ ಅನ್ಬೇಕಾದ್ರೆ, ಹೌದಾ ಕಿರ್ಚು ನೋಡೋಣ ಅದು ಹೆಂಗೆ ಕಿರ್ಚ್ತೀಯ, ಜನಗಳು ನನ್ನನ್ನು ನಂಬ್ತಾರೋ ನಿನ್ನನ್ನು ನಂಬ್ತಾರೋ ನೋಡೇ ಬಿಡೋಣ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಭೂಮಿಗೆ ಏನು ಮಾತಾಡೋಕ್ಕೆ ಗೊತ್ತಾಗ್ದಲೆ, ಸರಿ ಆಯಿತು ಬಿಡಿ, ನಾನು ಸತ್ಯಣ್ಣನ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದೀನಿ, ಅವರಿಗೆ ಯಾವ ರೀತಿ ಬೇಲ್ ಕೊಡಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದೆ, ಏನೋ ಹೋಗ್ಲಿ ಪಾಪ ಅಂತ ನೀವು ಬೈಕ್ ಹತ್ತುತ್ತೀನಿ ಬನ್ನಿ ಅಂತ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಸರಿ ಆಯಿತು ನೀನೇ ಗಾಡಿ ಹೊಡಿ ಅಂತ ಅಜಿತ್ ಹೇಳ್ತಿರ್ಬೇಕಾದ್ರೆ, ಪರವಾಗಿಲ್ಲ ಇವತ್ತು ನೀವು ಹೊಡ್ರಿ ನಾಳೆ ನಾನು ಹೊಡಿತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಇದಕ್ಕೇನು ಕಮ್ಮಿ ಇಲ್ಲ ಮಾತಿಗೆ, ದುರಂಕಾರದ ಮಾತು ಅಂತ ಬೈಕೊಂಡು ಅಜಿತ್ ಅವಳನ್ನ ಕೂರಿಸ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಬೈಕಲ್ಲಿ ಹೋಗ್ತಾ ಇರಬೇಕಾದ್ರೆ ಅವಳು ಸ್ವಲ್ಪ ಡಿಸ್ಟೆನ್ಷನ್ ಮೇಂಟೈನ್ ಮಾಡಿಬಿಟ್ಟು ಕೂತ್ಕೊಂಡಿರ್ತಾಳೆ. ಹಂಸ್ ಬಂದಾಗ ಗುದ್ದಿಸ್ಬಿಡ್ತಾನೆ. ಅಲ್ಲ ಸಾಹೇಬ್ರೆ ಗೊತ್ತಾಗಲ್ವಾ ಬ್ರೇಕ್ ಹಾಕ್ತೀರಾ ಅಂತ ಅಂದಾಗ, ಇದು ಬ್ಯಾಂಗ್ಳೂರು ರೋಡಲ್ಲ ಮಂಡ್ಯ ರೋಡು, ಅವಾಗವಾಗ ಹಂಪ್ಸ್ ಇರ್ತವೆ, ಟೈಟಾಗಿ ಹಿಡ್ಕೊಂಡು ಕೂತ್ಕೋ, ಇಲ್ಲ ಅಂತ ಅಂದರೆ ಪುರಿ ಮೂಟೆ ಥರ ಹುರುಳೋಗ್ತೀಯ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಆಯಿತು ಅಂತ ಅವನನ್ನು ಹಿಡ್ಕೊಂಡು ಕೂತ್ಕೊಂಡಾಗ ಅಜಿತ್ಗೆ ತುಂಬ ಖುಷಿ ಆಗ್ತಿರುತ್ತೆ. ಹಾಗೆ ಖುಷಿಯಿಂದ ಅವಳನ್ನ ಮನೆಗೆ ಕರ್ಕೊಬಂದು ಇನ್ನೇನು ಒಳಗಡೆ ಹೋಗ್ತಾ ಇರಬೇಕು, ಅಷ್ಟೊತ್ತಿಗೆ ಒಂದು ಕಾರ್ ಬರುತ್ತೆ. ಇದ್ಯಾರು ಅಂತ ನೋಡ್ತಾ ಇದ್ದರೆ ಅಲ್ಲಿ ಅಂಜನಾ ಬರ್ತಾ ಇರ್ತಾಳೆ. ಅಂಜನಾ ಅಜಿತ್ ನೋಡಿ ಹಾಯ್ ಅಜಿತ್ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ಗೆ ಸ್ವಲ್ಪ ಬೇಜಾರಾಗ್ತಿರುತ್ತೆ. ಇದೇನಿದು ಇವಳು ಏನಕ್ಕೆ ಬಂದ್ಲು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಭೂಮಿಗೂ ಸಹ ತುಂಬ ಬೇಜಾರಾಗ್ತಿರುತ್ತೆ, ಓದೋಳು ಮತ್ತೆ ಬಂದ್ಲಲ್ಲ ಅಂತ ಬೇಜಾರು ಮಾಡ್ಕೋತಿರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಅಂಜನಾ ಬಂದ್ಬಿಟ್ಟು ಮಾಮ್ ಅತ್ತೆ ಅಜ್ಜಿ ಅಂತ ಜೋರಾಗಿ ಕಿರ್ತಿರ್ಬೇಕಾದ್ರೆ ಒಳಗಡೆಯಿಂದ ಎಲ್ಲರೂ ಬರ್ತಾರೆ. ದೇವಿ ಅನ್ನಿ ತನ್ನ ಮಗಳನ್ನು ನೋಡಿ ತುಂಬ ಖುಷಿಪಟ್ಟು ಅಂಜು ಇವಾಗ ಬಂದೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಎಲ್ಲರೂ ಬಂದು ಖುಷಿಯಿಂದ ಅಂಜನನ ನೋಡ್ತಾ ಇರಬೇಕಾದ್ರೆ ಇವಳು ಮಾತ್ರ ಅಜಿತ್ನ ನೋಡಿ ಹಾಯ್ ಅಜಿತ್ ಅಂತ ಹೇಳ್ತಿದ್ರು. ಏನು ರೆಸ್ಪಾನ್ಸ್ ಮಾಡದೆ ಅಜಿತ್ ಹಾಗೆ ನಿಂತಿರ್ತಾನೆ. ಅಷ್ಟೊತ್ತಿಗೆ ರಮಣ್ ಸಹ ಬರ್ತಾನೆ. ರಮಣ್ಣ ಹೋಗ್ಬಿಟ್ಟು ಮಾವ ಅಂತ ಹಗ್ ಮಾಡ್ಕೊಂಡಾಗ, ಏನು ಸ್ವೀಟಿ ಇಷ್ಟು ಇವಾಗ ಬಂದಿದೆಯಲ್ಲ ನೀನು, ನನಗೊಂದು ಮಾತು ಹೇಳಿಲ್ಲ, ಹೇಳಿದ್ರೆ ನಾನು ಏರ್ಪೋರ್ಟ್ಗೆ ಗಾಡಿ ಕಳಿಸ್ತಿದ್ದೆ ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ, ಏನು ಗೊತ್ತಾ ಮಾವ, ರಾಣ ಮಾಡಿದ ಮೋಸನ ನನಗೆಲ್ಲ ಅಪ್ಪು ಕಾಲ್ ಮಾಡಿ ಹೇಳಿದ್ದು, ನಿಮಗೆಲ್ಲ ಎಷ್ಟು ತೊಂದರೆ ಆಗಿದೆ, ಅದರಲ್ಲೂ ನಿಮಗೆ ಎಷ್ಟು ಅವಮಾನ ಆಗಿದೆ, ಅದನ್ನು ಕೇಳಿ ನನಗೆ ಒಂದು ಕ್ಷಣನೂ ಇರೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಓಡೋಡಿ ಬಂದುಬಿಟ್ಟೆ ಅಂತ ಈ ಕಡೆ ಅಂಜನಾ ಹೇಳ್ತಾ ಇರ್ತಾಳೆ. ಮತ್ತೆ ಅಂಜನಾ ಹೇಳ್ತಾ ಇರ್ತಾಳೆ, ಯಾವತ್ತೂ ನಾನು ನಿಮ್ಮನ್ನು ಬಿಟ್ಟು ಹೋಗಲ್ಲ ಮಾವ ಅಂತ ಅಂದಾಗ ನಾನು ಮುದ್ದು ಸ್ವೀಟಿ ಅಂತ ಅವಳ ಹಣೆಗೊಂದು ಮುತ್ತು ಕೊಡ್ತಿರ್ತಾನೆ. ಇನ್ನೊಂದು ಕಡೆ ದೇವಿಯಾನಿ ಅಂತೂ ಇಂತೂ ಬಂದೆಲ್ಲ ನನ್ನ ಬಂಗಾರ, ನೀನು ತುಂಬ ಮಿಸ್ ಮಾಡ್ಕೋತಿದ್ದೆ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಮತ್ತು ಭೂಮಿ ನೋಡಿ ಅಂಜನಾ ಹೇಗಿದೆಯಾ ಅಜಿತ್ ಅಂದಾಗ ಅವನೇನು ಮಾತಾಡಲ್ಲ. ಭೂಮಿ ನೀನೇನು ಹೇಗಿದೆಯಾ ಅಂತ ಅಂದಾಗ ಪರವಾಗಿಲ್ಲ ಚೆನ್ನಾಗಿದ್ದೀನಿ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ನಿಂಗೊಂದು ಹ್ಯಾಟ್ಸ್ ಆಫ್, ಏನು ಗೊತ್ತಾ, ಗಂಡನಿಗೋಸ್ಕರ ಗುಂಡೇಟು ತಿಂದೆ, ರಿಯಲಿ ಗ್ರೇಟು, ಅದನ್ನು ಕೇಳಿ ನನಗೆ ತುಂಬ ಖುಷಿ ಆಯಿತು. ಇವಾಗ ನನಗೆ ಅರ್ಥ ಆಗ್ತಿದೆ ನೀನು ಏನಕ್ಕೆ ಅಜಿತನ ಮದುವೆ ಆದೆ, ಅದರಲ್ಲೂ ಅಜಿತ್ ನಿನ್ನನ್ನು ಏಕೆ ತುಂಬ ಇಷ್ಟಪಡ್ತಾನೆ ಅಂತ ನನಗೆ ಗೊತ್ತಾಯಿತು. ಒಬ್ಬ ಒಳ್ಳೆ ಹೆಂಡ್ತಿ ತನ್ನ ಗಂಡನಿಗೋಸ್ಕರ ಪ್ರಾಣ ಕೊಡೋಕ್ಕೂ ಸಹ ಲೆಕ್ಸಲ್ಲ ಅನ್ನೋದನ್ನು ನಾನು ಕೇಳಿದ್ದೆ, ಆದರೆ ಇವಾಗ ನಾನು ನೋಡಿದೆ, ಅದು ನೋಡಿ ತುಂಬ ಖುಷಿ ಆಯಿತು. ಈ ಮನೆಯ ಮಿಸ್ಟರ್ ಪರ್ಫೆಕ್ಟ್ ಅಜಿತು, ಅವನಿಗೆ ಪರ್ಫೆಕ್ಟಾಗಿರೋ ಹೆಂಡ್ತಿ ನೀನು, ನಿಮ್ಮಿಬ್ಬರ ವಿಷಯದಲ್ಲಿ ನಾನು ಯಾವತ್ತೂ ಸಹ ಬರಲ್ಲ, ಮುಂಚೆ ಎಲ್ಲ ತುಂಬ ಕಾಟ ಕೊಟ್ಟಿದ್ದೀನಿ, I am really sorry, ಇನ್ನು ಯಾವತ್ತೂ ನಿಮಗೆ ಡಿಸ್ಟರ್ಬ್ ಮಾಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅವಳ ಮಾತನ್ನ ಕೇಳಿ ಈ ಕಡೆ ಭೂಮಿಗೆ ಆಶ್ಚರ್ಯ ಆಗ್ತಿದ್ದೆ. ಆದರೆ ಅಜಿತ್ ಮಾತ್ರ ಅನುಮಾನದಿಂದ ಅವಳನ್ನು ನೋಡ್ತಾ ಇರ್ತಾನೆ. ಇದೇನಿದು ಈ ಥರ ಹೇಳ್ತಾ ಇದ್ದಾಳಲ್ಲ ಅಂತ ದೇವಿಯಾನಿ ಒಳೊಳಗೆ ಸ್ಕೆಚ್ ಹಾಕೋತಾ ಇರ್ತಾಳೆ. ಈ ಕಡೆ ಸಂಗೀತನಿಗೆ ಮಾತ್ರ ತುಂಬ ಖುಷಿ ಆಗ್ತಾ ಇರುತ್ತೆ. ಆಗ ದೇವಿಯಾನಿ ಇನ್ನೇನಾದರೂ ಮಾತಾಡ್ಬಿಡ್ತಾಳೆ ಅಂತ ಅಂದ್ಬಿಟ್ಟು, ನೋಡು ಸ್ವೀಟಿ ತುಂಬ ಟಯರ್ಡ್ ಆಗಿದೆ, ಜರ್ನಿ ಮಾಡಿ ಬಂದು ರೆಸ್ಟ್ ಮಾಡು, ಆಮೇಲೆ ಬೇಕಾದರೆ ಎಲ್ಲರ ಜೊತೆ ಮಾತಾಡು ಅಂತ ಅಂದಾಗ ಸರಿ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಜಿತ್ ಹೇಳ್ತಾ ಇರ್ತಾನೆ ಸಂಗೀತನಿಗೆ, ಅಮ್ಮ ನಾನು ಡ್ಯೂಟಿ ಮೇಲಿದ್ದೀನಿ, ಭೂಮಿನ ಬಿಟ್ಟು ಹೋಗಬೇಕು ಅಂತ ಬಂದೆ, ಸಂಜೆ ನಾನು ಬರಲ್ಲ, ನೀವು ಊಟ ಮಾಡಿ ಸ್ಟೇಷನಲ್ಲಿ ನಾನು ಸತ್ಯನ ಜೊತೆ ಇರ್ತೀನಿ ಅಂದಾಗ ಸರಿ ಮಗನೇ ಹುಷಾರಂತ ಅಜಿತನ ಕಳಿಸ್ತಿರ್ಬೇಕಾದ್ರೆ ಅಜಿತ್ ಭೂಮಿ ಕಡೆ ನೋಡಿ ಹೇಳ್ತಾ ಇರ್ತಾನೆ, ಸ್ವಲ್ಪ ಹುಷಾರಾಗಿರು ಅಂತ ಹೇಳಿ ಅವನು ಡ್ಯೂಟಿಗೆ ಹೊರಟೋಗ್ತಾ ಇರ್ತಾನೆ. ಹಾಗೆ ರೂಮ್ ಒಳಗಡೆ ಬಂದ ಅಂಜನನ ತುಂಬ ಮುದ್ದಾಡ್ತಾ ಇರ್ತಾಳೆ. ಅಲ್ಲ ಸ್ವೀಟಿ, ನನಗೂ ಹೇಳ್ದಂಗೆ ಸಡನ್ನಾಗಿ ಬಂದುಬಿಟ್ಟು ಎಲ್ಲ ಏನು ಸರ್ಪ್ರೈಸ್ ಅನ್ಬೇಕಾದ್ರೆ, ಯಾಕೆ ಮಾಮ್ ನಾನು ಬಂದಿದ್ದು ನಿನಗೆ ಇಷ್ಟ ಆಗಲಿಲ್ವ ಅಂದಾಗ, ಆಗಲ್ಲ ಬಿಡು ಹೋಗ್ಲಿ ಅಂತಿಂತೂ ಬಂದಲ್ಲ ಅಂತ ದೇವಿಯನ್ನು ಹೇಳ್ತಿರ್ತಾಳೆ. ಹಾಗೆ ಮತ್ತೆ ಹೇಳ್ತಿರ್ಬೇಕಾದ್ರೆ ಇವಳು ಖುಷಿ ಪಡ್ತಾ ಇರ್ತಾಳೆ. ಮತ್ತೆ ಒಂದು ಕ್ಷಣ ಕೋಪ ಮಾಡಿಕೊಂಡು, ಅಲ್ಲ ಅಜಿತ್ಗೆ ಟ್ರಾನ್ಸ್ಫರ್ ಆಗ್ತದೆ, ನನ್ನಿಂದ ಈ ವಿಷಯನ ಮುಚ್ಚಿಟ್ಬಿಟ್ರಲ್ಲ ಮಾಮ್ ಅನ್ಬೇಕಾದ್ರೆ, ಅಯ್ಯೋ ಮಗಳೇ ನಿನಗೆ ಬೇಜಾರಾಗುತ್ತೆ ಅಂತ ನಾನು ಈ ರೀತಿ ಮಾಡಿದೆ, ಬಟ್ ಇವಾಗ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗಿದೆಯಲ್ಲ ಬಿಡು, ಟೆನ್ಷನ್ ಮಾಡ್ಕೋಬೇಡ ಅಂತ ಅಂದಾಗ ಖುಷಿ ಪಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಪೇಕ್ಷಾ ರೂಮಿಗೆ ಬಂದುಬಿಟ್ಟು, ಅಂಜು ನಿನ್ನ ನೋಡಿ ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಂತ ಹಗ್ ಮಾಡಿಕೊಂಡು ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ. ಆಲ್ ಆಫ್ ಎ ಸಡನ್ ಇಷ್ಟೊಂಥರ ಚೇಂಜ್ ಆಗಿಬಿಟ್ರೆ ಹೇಗೆ? ಸೂರ್ಯ ಯಾವಾಗಲೂ ಸುಡ್ತಾ ಇರಬೇಕು, ಅದು ಬಿಟ್ಟು ಸಡನ್ನಾಗಿ ತಣ್ಣಗಾದರೆ ಯಾವ ರೀತಿ ಶಾಕ್ ಆಗುತ್ತೆ ಹೇಳು ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಯಾಕೆ ಇಷ್ಟು ಚೇಂಜ್ ಆಗಿದೆಯಾ ಅಂತ ಅಪ್ಪು ಕೇಳ್ತಾ ಇರಬೇಕಾದ್ರೆ ಶಾಕಾಗಿ ಇಲ್ಲಿ ಅಂಜನಾ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.